ನಿಮಗೆ ಗೊತ್ತಾ, ನೀವು ಧರಿಸೋ ಬಟ್ಟೆ ನಿಮ್ಮ ದೈಹಿಕ ಮಾನಸಿಕ ಒಳಿತಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ? ಸರಿಯಾದ ರೀತಿಯ ಬಟ್ಟೆ ಧರಿಸೋದ್ರಿಂದ ಕ್ಯಾನ್ಸರ್ ತಪ್ಪಿಸಬಹುದು. ಸಿಂಥೆಟಿಕ್ ಬಟ್ಟೆ ಮತ್ತು ನೈಸರ್ಗಿಕ ಬಟ್ಟೆ ಧರಿಸಿದಾಗ ದೇಹ ಕೆಲಸ ಮಾಡೋ ರೀತಿಯಲ್ಲಿ ದೊಡ್ಡ ವ್ಯತ್ಯಾಸ ಇದೆ. ಅರ್ಥ ಮಾಡ್ಕೊಳ್ಳಿ, ತುಂಬ ದೊಡ್ಡ ವ್ಯತ್ಯಾಸ. ರೇಷ್ಮೆ ಅಥವಾ ಹತ್ತಿ ಬಟ್ಟೆ ಧರಿಸಿ ನೋಡಿ, ದೇಹಕ್ಕೆ ಹೇಗನ್ಸುತ್ತೆ ಅಂತ. ನಿಮ್ಮ ರಕ್ತದೊತ್ತಡವನ್ನು ಪರೀಕ್ಷಿಸಿ, ನರವ್ಯವಸ್ಥೆ ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡುತ್ತೆ ಅಂತ ನೋಡಿ. ನೀವೇನ್ ತಿಂತೀರಿ, ಧರಿಸ್ತೀರಿ, ಹೇಗೆ ಬದುಕ್ತೀರಿ, ಅದು ನಿಮ್ಮ ಒಳಿತಿನ ಬಗ್ಗೆ ಅಲ್ವಾ? ಹೌದಾ ಅಲ್ವಾ? ಇಲ್ಲ, ನೀವದರ ಬಗ್ಗೆ ಯೋಚಿಸ್ತಿಲ್ಲ. ಅವರು ಏನೇ ಅಸಂಬದ್ಧಾನ ಹೇಳಿದ್ರೂ ಸುಮ್ಮನೆ ಮಾಡ್ತಿದ್ದೀರಿ. ಇದನ್ನು ಧರಿಸಿ ಅದನ್ನು ಧರಿಸಿ ಅಂತ ನಾನು ಹೇಳ್ತಿಲ್ಲ. ನೀವು ನಿಮ್ಮ ಜೀವನನ ವಿವಶತೆಗಳಿಲ್ಲದೆ ಸ್ವತಂತ್ರವಾಗಿ ನೋಡೋ ಸಮಯ ಇದು.